ನಮ್ಮ ಅಪ್ಪನ ಜೊತೆ ಲೋಫರ್ ನನ್ ಮಗ್ನು.
ತೆಗೆಲೆ ಬಾಗಿಲು ತೋರಿಸಿ ನಿನ್ನ ಅಮ್ಮನ್ ಸುಳ ಮುಂಡೆನೆ ಕಾಯ.
ಹೌದು, ನೀನ್ ಫಸ್ಟ್ ಲೋಫರ್.
ನಿಮ್ಮ ಅಪ್ಪ ಕರ್ಕೊಂಡ್ ಬರ್ತಾರೆ ನಿಮ್ಮ ಅಪ್ಪನ ಕಪ್ಪೆನ ಕಾಯ.
ಅಲ್ಲ, ನೀ ಮಾತಾಡಿ, ಮರ್ಯಾದೆಯಿಂದ ಮಾತಾಡ್ರಿ.
ಅವ್ನ ವಿಡಿಯೋ ಮಾಡ, ತುಂಡು ಮಾಡ್ಲ ಅವ್ನ ವಿಡಿಯೋ.
ಅವನೊಬ್ಬ ನಾನು ಬಚ್ಕೊಂಡು ಮಾಡ್ಬಿಟ್ರೆ ಜಿಗಿಲು ಬಿದ್ದು ಬಿಡ್ತಾನ.
ಏನ್ ನಿಮ್ಮ ಅಪ್ಪನ ಆಸ್ತಿಗೆ ಬಂದಲ್ಲ ನಿನ್ನ ಅಮ್ಮನ್ ಕಪ್ಪೆನ ಕಾಯ? ನಮ್ಮ ತಾತ ಆಸ್ತಿಗೆ ಬಂದ್ರೆ ಸುಳ ಮುಂಡೆ.
ನಾವು ದುಡ್ಡು ಎಣ್ಸಿದ್ವಿ, ದುಡ್ಡು ಎಣ್ಸಿದೀವಿ ನಾವು.
ಲೇ, ಹೇಳ ನಿನ್ನ ಅಮ್ಮನ್ ಬಾಗಿಲು ತೆಗಿ ತೋರ್ಸಿಲ್ಲ.
ನಮ್ಮ
ಬಾಗಿಲು ತೆಗಿಲೆ, ತೆಗೆ ಬಾಗಿಲು ತೋರ್ಸಿನಿ.
ಏನ್ ನೀನ್ ತೆಗಿಯೋದು?
ತೆಗೆ ಬಾಗಿಲು, ತೆಗೆ ಬಾಗಿಲು. ಅಮ್ಮನ್ ಎತ್ತ ಬಂದ
ಹಿಡ್ಕೊಳ್ರಿ, ಹಿಡ್ಕೊಳ್ಳಿ.
ಯಾವ ನೀವು ನನ್ನ ಮನೆ ಹತ್ರ ಬರಕ
ಏ ತೆಗೆ ಬಾಗಿಲು, ಅಮ್ಮನ್ ಸುಳ ಮುಂಡೆ ತೆಗೆ ಬಾಗಿಲು. ಏ ತೆಗೆ ಬಾಗಿಲು, ತೆಗೆ ಬಾಗಿಲು. ಅಮ್ಮನ್ ಕಂದ ತೆಗೆ ಬಾಗಿಲು ಹೇಳ್ತೀನಿ. ಅಮ್ಮನ್ ಕಪ್ಪೆನ ಕಾಯ. ಇವಳ ಅಮ್ಮನ್ ಇವಳ ಅಪ್ಪನ್ ಬೆಂಕಿ ಸಂಪಾದನೆ ಮಾಡೋ ಸುಳ ಮುಂಡೆ.
ಏ, ದುಡ್ಡು ಕೊಟ್ಟಿದ್ದೀನಿ, ಮುಚ್ಚಲ್ಲ ಬಾಯ್ ಮುಚ್ಚ.
ಏಯ್ ನಿನ್ನ ಅಮ್ಮನ್ ಯಾವಾಗ ಕೊಟ್ರ ದುಡ್ಡು ನೀನು?
ದುಡ್ಡು ಕೊಟ್ಟಿರೋದೇನ್ ಪುಕ್ಷಟೆಗೆ ಮಾಡ್ಕೊಂಡಿಲ್ಲ ನಾನು.
ತೆಗೆ.
ದುಡ್ಡು ಕೊಟ್ಟಿರೋದು, ದುಡ್ಡನ್ನು ಕೊಡ್ದಿರ ಏನು ಪುಕ್ಷಟೆಗೆ ಬಂದಿಲ್ಲ ಇಲ್ಲಿ. ಓಹೋ,
ತೆಗೆ ಚಿಲ್ರೆ.
ಹಿಂಗೆ ಹಿಡ್ಕೊ, ಹಿಂಗೆ ಹಿಡ್ಕೊ, ಹಿಂಗೆ ಹಿಡ್ಕೊ.
ಲಾಕಲ್ ತೆಗೆಲ್ಲ.
ಓ ಸತೀಶ, ಬಾಗಿಲು ತೆಗಿಯೋಣ. ಕೋರ್ಟಲ್ಲಿ ಪೇಸ್ಟ್ ಮಾಡಿ ನೀವು. ಕೋರ್ಟ್ ನಮ್ಗೆ ಆರ್ಡರ್ ಬಂದೈತೆ, ಸ್ಟೇ ಆರ್ಡರ್ ಬಂದೈತೆ. ಪೊಲೀಸರು ಕರ್ಕೊಂಡ್ ಬಿಡ್ಸ್ಕೊಳಯ್ಯ ನಿನ್ ಮಣ್ಣಿನ.
ಏಯ್ ಆಯ್ತು
ಆಯ್ತು, ಕರ್ಕೊಂಡ್ ಬರ್ತೀವಿ ಬಿಡ್ರಪ್ಪ, ಕರ್ಕೊಂಡ್ ಬರ್ತೀವಿ, ಕರ್ಕೊಂಡ್ ಬರ್ತೀವಿ ಬಿಡ್ರಿ.
ಪೊಲೀಸರು ಕರ್ಕೊಂಬಂದ್ ಬಿಡ್ಸ್ಕ, ಇಲ್ಲ ಅಂದ್ರೆ ಬುರಿ ಸಾಯ್ತೀರಾ. ಸುತ್ತ ಮುತ್ತ ಬಾಗಿಲು ತಗೊಂಡು ಹೋಗ್ರ ಆಚೆ ಹೇಳಿದ ನಾನು ಮರ್ಯಾದೆಗೆ ಉಂಡಪ್ಪ. ಕರ್ಕೊಂಬಂದ್ ಬಿಡ್ಸ್ಕೊ, ನಿನ್ನ ಆಸ್ತಿ ಆದ್ರೆ ನಾನು ಬೇಡ ಅನ್ನಲ್ಲ. ಈ ಬಾಗಿಲು ಹಾಕಿ ನನ್ ಕೇಳ.
ಆಯ್ತು, ಕರ್ಕೊಂಡ್ ಬರ್ತೀವಿ ಬಿಡಿ. ಜಾಗ ಬಿಡು ಅಂತ ಹೇಳು, ಕರ್ಕೊಂಡ್ ಬರ್ತೀನಿ ನಮ್ಮ ಪೊಲೀಸವ್ರನ್ನ.
ನಮ್ಮ ಕಪ್ಪನೆ ಕಾಯ ಹಾಕಿರ ಬೇಗ ಹಾಕಿರ್ಬೇಕಾಯ್ತಾ?
ಓಹೋ, ಏ ನೋಡು, ಚೆನ್ನಾಗಿರಲ್ಲ. ಓ ಏನ್?
ಅಮ್ಮ ಫಸ್ಟು.
ನನ್ನ ಹೆಸರು ಮುನಿಲಕ್ಷ್ಮಮ್ಮ ಅಂತ.
ಹಾಂ.
ಮೇ ತಿಂಗಳಲ್ಲಿ ಒಂದು ಪ್ರಾಪರ್ಟಿಯನ್ನು ಮನೆ ಖಾಲಿ ಜಾಗ ತಗೊಂಡಿದ್ವಿ ಬೀರ್ಜನಹಳ್ಳಿಯಲ್ಲಿ.
ಎಲ್ಲಿ, ಯಾವ ಊರಲ್ಲಿ? ಹಾಂ.
ಮತ್ತು ಅದು ರಿಜಿಸ್ಟ್ರೇಷನ್ ಎಲ್ಲ ಆಯಿತು ನಮಗೆ.
ಹ್ಞೂ.
ಆಮೇಲೆ ಅವ್ರ ಅಣ್ಣ ಅದು ವೆಂಕಟರೆಡ್ಡಿ, ನಾಗರೆಡ್ಡಿ ಹತ್ರ ತಗೊಂಡಿದ್ದಿದ್ದು ನಾವು.
ಹ್ಞೂ.
ಅವ್ರ ಅಣ್ಣ ಅದು ವೆಂಕಟರೆಡ್ಡಿ ಅವ್ರ ಮಕ್ಕಳು ಜಗಳ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಞೂ.
ಪ್ರಾಪರ್ಟಿ ನಮಗೆ ಬಿಟ್ಬಿಡಿರಿ, ರಿಟರ್ನ್ ಮಾಡಿಕೊಡ್ರಿ ಅಂತ, ನಮಗೆ ಬೇಕು ಈ ಪ್ರಾಪರ್ಟಿ, ನಾವು ಕೊಡಲ್ಲ ಅಂತ.
ಹ್ಞೂ. ಹ್ಞೂ.
ಆಮೇಲೆ ಒಂದು ಸಾರಿ ಕಂಪ್ಲೇಂಟು ಕೂಡ ಕೊಟ್ವಿ. ಆಮೇಲೆ ಮತ್ತೆ ರಾಜಿ ಮಾಡೋಕೆ ಇದು ಮಾಡಿದ್ರು. ಇಲ್ಲ, ನಮಗೆ ಆಸ್ತಿನೇ ಬೇಕು, ದುಡ್ಡು ಬೇಡ ಅಂತ ಹೇಳಿದ್ವಿ. ದುಡ್ಡು ಕೊಟ್ಬಿಡ್ತೀವಿ, ರಿಟರ್ನ್ ಮಾಡಿಕೊಡ್ರಿ ಅಂತ ಅವ್ರ ಜಗಳ ಯಾವಾಗೂ. ಇಲ್ಲ, ನಮ್ಗೆ ಆಸ್ತಿ ಬೇಕು ಅಂತ ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ. ಮತ್ತು ಕೋರ್ಟ್ಗೆ ಹೋಗಿ ಸ್ಟೇ ಆರ್ಡ್ರ್ ತೊಗೊಂಡ್ವಿ.
ನಮ್ಮ ಯಥಾಸ್ಥಿತಿಯಲ್ಲಿ ಸ್ವಾಧೀನದಲ್ಲಿರ್ಬೋದು ನೀವು ಅಂತ. ತಗೊಂಡ್ಮೇಲೆ ನಾವು ಇವತ್ತು ಬೆಳಗ್ಗೆ ಮತ್ತೆ ಮನೆಯಲ್ಲಿದ್ದಾಗ ವೆಂಕಟರೆಡ್ಡಿ ಮತ್ತು ಅವ್ರ ಮಕ್ಕಳು ಮತ್ತೆ ಗಲಾಟೆಗೆ ಬಂದು ನಮ್ಮನ್ನೆಲ್ಲ ಬಾಗ್ಲು ಹಾಕ್ಕೊಂಡಿದ್ವಿ ನಾವು ಒಳಗಡೆ, ಬಾಗಿಲನ್ನೆಲ್ಲ ಒಡೆದಾಕಿ ಬೀಗಲು ಇದು ಮಾಡಿದ್ದಾರೆ ಸರ್, ಬಾಗಿಲೆಲ್ಲ ಒಡೆದಾಕಿದ್ದಾರೆ.
ಅವ್ರು ಎಷ್ಟು ಜನ ಬಂದಿದ್ರಮ್ಮ?
ಅವರು ವೆಂಕಟರೆಡ್ಡಿ, ವೆಂಕಟರೆಡ್ಡಿ ಹೆಂಡ್ತಿ, ಮಕ್ಕಳು ಮೂವರು,
ಟೋಟಲ್ ಒಂದು ಹತ್ತು ಜನ
ಹತ್ತು ಜನ ಇದ್ದರು ಸರ್ ಅವ್ರ ಫ್ಯಾಮ್ಲಿಗಳಲ್ಲಿ.
ಹಾಂ ಹಾಂ. ನಿಮ್ಮ ಮನೆ ಮುರಿದಾಕಿದ್ದಾರಾ ಬಾಗಿಲು ಇವಾಗ?
ಡೋರೆಲ್ಲ ಕಿತ್ತಾಕಿದ್ದಾರೆ, ಗಡಾರಲ್ಲೆಲ್ಲ ಎಲ್ಲ ತೆಗೆದಿದ್ದಾರೆ,
ಹಾಂ, ಡೋರ್ ಕಿತ್ತಾಕಿದ್ರು, ದೊಣ್ಣೆ ಎಲ್ಲ ಎತ್ಕೊಂಬಂದು ಡೋರೆಲ್ಲ ಕಿತ್ತಾಕಿ ನಮ್ಮ ಮೇಲೆ ಹಲ್ಲೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಸರ್.
ಎಲ್ಲ ಹೊಡೆದಿದ್ದಾರೆ. ಇವ್ರನ್ನೂ ಎಲ್ಲ ಬಳೆ ಎಲ್ಲ ಒಡೆದೋಗೈತೆ,
ಹೊಡೆದಿದ್ದಾರೆ ನನ್ನ.
ಹ್ಞೂ
ಆಮೇಲೆ ಜುಟ್ಟು ಹಿಡ್ಕೊಂಡು ಆಚೆಗೆ ದಬ್ಬಿದ್ರು ಮನೆಯಿಂದ ವೆಂಕಟರೆಡ್ಡಿ ಮಕ್ಕಳಿಬ್ಬರು.
ಹ್ಞೂ.
ಇವ್ರ ಜಾಕೆಟು ಎಲ್ಲ ಅದನ್ನು
ಏನಿದ್ರೆ ಅದು ಹೇಳಮ್ಮ.
ಏನು ಜುಟ್ಟು ಹಿಡ್ಕೊಂಡು ಆಚೆಗೆ ದಬ್ಬಿದ್ರು.
ಬಳೆ ಎಲ್ಲ ಹೊಡೆದಾಕ್ಯವ್ರೆ,
ಆಮೇಲೆ ಬಳೆ ಕೈ ಹಿಡ್ಕೊಂಡು ಎಳ್ದಾಡೋದ್ರಲ್ಲಿ ಬಳೆ ಎಲ್ಲ ಒಡೆದೋಗಿ ಗಾಯಗಳೆಲ್ಲ
ಗಾಯ ಆಗಿದೆ
ನಿಮ್ಮನ್ನು ಹೊಡೆದಿದ್ದು ಯಾರಮ್ಮ?
ಆಗೋದು. ಮನು ಶಿವು ಅನ್ನೋರು ಸರ್, ಅವರೇ ಜುಟ್ಟು ಹಿಡ್ಕೊಂಡು ಎಳ್ಕೊಂಡು ಬಂದಿದ್ದು ಆಚೆಗೆ.
ನೀವೇನಾದರೂ ಹೇಳ್ತೀರಣ್ಣ?
ಅಷ್ಟೇ. ಇವರೆಲ್ಲ ಹೇಳಿರೋದೆಲ್ಲ ಸತ್ಯನೇ. ಅದು ಅದರ ಪ್ರಾಣ ಬರೋದಕ್ಕೆ ಕೂಡ ಆಗ್ತಾಯಿದ್ದಾರೆ ನಮಗೆ. ಸಿಕ್ಕಿದ್ರೆ ಸಾಕು, ನೀವು ಎಲ್ಲೇ ತಗೋಬೇಕು ಎತ್ತಬೇಕು ಅಂತ ಹೇಳ್ತಾ ಇದ್ದಾರೆ.
ನಿಮ್ಮ ಕುಟುಂಬದ ಎಷ್ಟು ಸದಸ್ಯರ ಮೇಲೆ ಹಲ್ಲೆ ಮಾಡಿದ್ದಾರೆ?
ನಮ್ಮ ಕುಟುಂಬದ ಮೇಲೆ ನಮ್ಮ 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 ಮಿಸ್ಸಸ್ಸು, ನಮ್ಮ ಅಮ್ಮ, ನಮ್ಮ ಅಕ್ಕ, ನಮ್ಮ ಅಕ್ಕವರಿಬ್ಬರು, ತಂಗಿ ಒಬ್ಬರು, ಇಷ್ಟು ಜನ ಮೇಲೆ ಹೆಣ್ಮಕ್ಳು ಅನ್ನೋದು ನೋಡ್ದಿರ ಕತ್ತು ಹಿಸ್ಕಿ ಎಲ್ಲ ಮತ್ತು ಒಡೆದು ಕತ್ತಿನ ಕತ್ತು
ಹಾಂ, ಎಷ್ಟು ಜನ ಮೇಲೆ? ಆರು ಜನ. ಹ್ಞೂ,
ಬಳೆ ಎಲ್ಲ ಹೊಡೆದಾಕ್ಯವ್ರೆ.
ಆಗಿ ಹಿಂಗೆ ಮೇಲೆ ಎತ್ತೋದು, ಬಳೆ ಎಲ್ಲ ಒಡೆದಾಕಿದ್ದಾರೆ ಇವ್ರಿಗೆ. ಕೈ ಕೈಯೆಲ್ಲ ಗಾಯ ಆಗ್ಬಿಟ್ಟಿದೆ.
ಕತ್ತನ
ಇವ್ರ ತಲೆಗೆ ಮತ್ತು ಎದೆಗೆ ಕೂಡ ಹೊಡೆದಿದ್ದಾರೆ.
ಅಮ್ಮನದು ಅಮ್ಮನ ಹಿಂಗೈತೆ
ಇವ್ರಿಗೆ ನಮ್ಮಮ್ಮ ತಾಯಿಗೆ ಹಿಂಗೆ ಕತ್ತಿಗೆ ಹಿಂಗೆ ಹಾಕ್ಕೊಂಡು ಹಿಂಗೆ ಮೇಲೆ ಎತ್ತಿದ್ರು.
ಮನೆಯಿಂದ ಆಚೆಗೆ ನುಗ್ತಾರೆ ಸರ್ ಕತ್ತಿಡ್ದು.
ಮನೆಯಿಂದ ದೌರ್ಜನ್ಯ ಮಾಡಿಕೊಂಡು ನಮ್ಮ ಹತ್ರ ವೀಡಿ ವೀಟಿ ಒಂದು ಐತೆ, ನಿಮ್ಗೆ ವೀಟಿ ಕೊಡ್ತೀವಿ, ವೀಟಿನೂ ಪ್ಲೇ ಮಾಡಿ ಎಲ್ರಿಗೂ ಪಬ್ಲಿಕ್ ಪಬ್ಲಿಕ್ ಗೊತ್ತಾಗಲಿ.
ಮನೆ
ಇವ್ರನ್ನ ಏನೇನೇ ತೊಂದರೆ ಆಗಲಿ ನಮಗೆ ಎಲ್ಲ ಇವಾಗ ನಾವು ಎಷ್ಟು ಜನ ಸದಸ್ಯರು ಹೇಳಿದ್ದೀವೋ ಅವರೇ ನಮ್ಗೆ ಜವಾಬ್ದಾರಿ. ನಮ್ಗೆ ಏನೇನೋ ತೊಂದರೆ ಆಗಲಿ ಅವ್ರದ್ದೇ ಕಾರಣ, ಇನ್ಯಾರ್ದು ನಮ್ಗೆ ಸಿ ನಮ್ಮ ದ್ವೇಷ ಗೀಷ ಊರಲ್ಲಿ ಯಾವುದೂ ಇಲ್ಲ. ಇವರು ಇವರೇ ನಮ್ಗೆ ದ್ವೇಷ ಬೆಳೆಸ್ತಾ ಇದ್ದಾರೆ.
ಓಕೆಪ್ಪ.
ಸುಮಿತ್ರಮ್ಮ ಅಂತ. ನಮ್ಮದು ಬೀರ್ಜನಹಳ್ಳಿ ತವ್ರ ಮನೆ, ಕೊಟ್ಟಿರೋದು ಹುಡುಗರ್ಗೆ. ನಮ್ಮ ತಮ್ಮ ಒಬ್ಬನೇ ಇರೋದು ಸರ್. ನಾವು ಐದು ಜ ಐದು ಜನ ಹೆಣ್ಮಕ್ಳು. ನಮ್ಮ ತಮ್ಮನ ಮೇಲೆ ನಾವು ಆಸೆ ಇಟ್ಕೊಂಡಿದ್ದೀವಿ ಸರ್. ಅದರಿಂದ ಮೂರು ನಾಲ್ಕು ಸತಿ ಗಲಾಟೆ ಆಗೈತೆ. ಗಲಾಟೆ ಆದಮೇಲೆ ನಮಗೆ ಬೆಳಗ್ಗೆ ಗೊತ್ತಾಗಿ ನಾವು ಊರಿಗೆ ಬಂದ್ವಿ. ಊರಿಗೆ ಬರ್ತಾನೆ ನಮ್ಮ ತಮ್ಮ ನಮ್ಮ ತಮ್ಮ ಹೆಂಡ್ತಿ ಒಳಗಡೆ ಇದ್ದು ಬಾಗಿಲು ಹಾಕ್ಕೊಂಡು ಒಳಗಡೆ ಇದ್ದರೆ ದೊಣ್ಣೆ ಮುಚ್ಚು ಎಲ್ಲ ಎತ್ಕೊಂಬಂದು ಗಡಾರ ಎತ್ಕೊಂಬಂದು ಬಾಗಿಲೆಲ್ಲ ಮೆಂಡಾಕ್ಬಿಟ್ಟು ಅವ್ರ ಮೇಲೆ ಜಗಳಕ್ಕೆ ಹೋಗಿ ಅವರು ಒಳಗಡೆ ಇದ್ದು ಅವ್ರನ್ನ ಈಚೆಗೆ ತಳ್ಳಿ ಅವ್ರನ್ನೆಲ್ಲ ಇದು ಮಾಡಿ ಎಲ್ಲ ಇದು ಮಾಡವ್ರೆ. ಅವ್ರಿಂದ ನಮಗೆ ಭಯ ಆಗ್ತೈತೆ ಸರ್. ನನ್ನ ತಮ್ಮ ಒಬ್ಬನೇ, ಹತ್ತು ಜ ಹತ್ತು ಜನ ಬಂದು ನಮ್ಮ ತಮ್ಮನ ಮೇಲೆ ಬಿದ್ದರೆ ಸರ್ ಏನು ಸರ್ ಮಾಡೋದು ನಮ್ಮ ತಮ್ಮನ? ಅದಕ್ಕೆ ನಮಗೆ ಭಯ ಆಗ್ತೈತೆ ಸರ್.
ಇರೋದು ನಮ್ಗೊಬ್ಬನಿಗೆ
ಅದರಿಂದ ನಮ್ಗೆ ರಕ್ಷಣೆ ಮಾಡಿಕೊಡ್ಬೇಕು ಅಂತ ಪೊಲೀಸ್ ಸ್ಟೇಷ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾವು ಆಮೇಲೆ ಬಂದು
ಕಂಪ್ಲೇಂಟ್
ಕಂಪ್ಲೇಂಟಲ್ಲಿ
ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀವಿ ಸರ್.
ನಮ್ಮನ್ನು
ಅದರಿಂದ.
ನಮ್ಮನ್ನು ಎಂಥ ಮಾತು ಬೇಕು ಅಂತ ಮಾತೆಲ್ಲ ಮಾತಾಡಿದ್ದಾರೆ. ಅದರಿಂದ ನಮ್ಗೆ ರಕ್ಷಣೆ ಮಾಡಿಕೊಡ್ಬೇಕು ಸರ್. ಈ ಥರ ಜಾಸ್ತಿ ಗಲಾಟೆ ಮಾಡ್ತಾಯಿದ್ದಾರೆ ಸರ್ ಅವರೆಲ್ಲ. ಒಂದು ಇಪ್ಪತ್ತು ಜಸ ಜನ ಇದ್ದಾರೆ ಸರ್ ಅವರು. ನಮ್ಮ ಫ್ಯಾಮ್ಲಿ ಎಲ್ಲ ನಮ್ಮ ತಮ್ಮ ಒಬ್ಬನೇ ಸರ್, ನಮ್ಮ ತಮ್ಮಗೆ ಯಾರೂ ಇಲ್ಲ ಸರ್. ನಾವೆಲ್ಲ ನಮ್ಮ ಊರುಗಳಲ್ಲಿ ಇರ್ತೀವಿ, ನಾ ಅವ್ರಿಗೆ ಯಾರು ಸರ್ ದಿಕ್ಕು? ನಮ್ಮ ತಂದೆ ತಾಯಿ ವಯಸ್ಸಾಗೋಗ್ಬಿಟ್ಟೈತೆ, ಏನು ಸರ್ ಮಾಡೋದು? ಒಬ್ರ ಮೇಲೆ ಇಪ್ಪತ್ತು ಜನ ಬಂದರೆ ನಾವು ಏನು ಮಾಡ್ಕೊಳೋದು ಸರ್ ಅವ್ರು ನಮ್ಮ ತಮ್ಮ? ಅದರಿಂದ ನಮ್ಗೆ ನೀವೇ ಏನಾನ ಪಬ್ಲಿಕ್ಕು ಏನಾನ ಮಾಡಿಕೊಡ್ಬೇಕು ಸರ್, ರಕ್ಷಣೆ ಮಾಡಿಕೊಡ್ಬೇಕು. ಏನಾನ ತೊಂದರೆ ಆದ್ರೂ ಅವ್ರ ಅವ್ರ ಮೇಲೆ ಇರ್ತೈತೆ ಸರ್ ಇದೆಲ್ಲ ಸರ್.
ಸರಿಮ್ಮ. ಓಕೆ.